ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬಂಡವಾಳ ಸಂಚಯನದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ Capital Formation ಅಂತೇಳಿ ಈ ಒಂದು ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂಥ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಕೊನೆಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನಿಮಗೇನಾದರೂ ಸಂಶಯ ಇತ್ತಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕುವುದರ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಕೇಳಬಹುದು. ಬನ್ನಿ ತರಗತಿಯನ್ನು ಪ್ರಾರಂಭಿಸೋಣ. ಈ ಬಂಡವಾಳ ಸಂಚಯನದ ಪ್ರಾಮುಖ್ಯತೆಯಲ್ಲಿ ಬರುವಂಥ ಮೊದಲನೆಯ ಪ್ರಾಮುಖ್ಯತೆ ಆರ್ಥಿಕ ಚಟುವಟಿಕೆಗಳ ವಿಸ್ತರಣೆ ಆಗ್ತದೆ. ಹೇಗೆಂತಂದ್ರೆ ಈ ಬಂಡವಾಳ ಸಂಚಯನವು ಆರ್ಥಿಕತೆಯಲ್ಲಿ ಉತ್ಪಾದನೆ ಮಟ್ಟವನ್ನು, ವಿನಿಮಯ, ವಿತರಣೆ ಮತ್ತು ಅನುಭೋಗದ ಹೆಚ್ಚಳಕ್ಕೆ ಸಹಾಯವಾಗುವುದರ ಮೂಲಕ ಆರ್ಥಿಕ ಚಟುವಟಿಕೆಗಳ ದಿಗಂತವನ್ನು ವಿಸ್ತರಿಸುವಂಥ ಕೆಲಸವನ್ನು ಮಾಡ್ತದೆ. ನೋಡಿ, ಒಂದು ಉತ್ಪಾದನೆ ಬದಲಾವಣೆ ಆಗ್ತದೆ, ವಿನಿಮಯ, ವಿತರಣೆ ಮತ್ತು ಅನುಭೋಗದಲ್ಲಿ ಹೆಚ್ಚಳವಾಗಲು ಈ ಬಂಡವಾಳ ಸಂಚಯನ ನಮಗೇನಾಗ್ತದೆ, ಸಹಾಯವನ್ನು ಮಾಡಿ ಕೊಡ್ತದೆ. ಹೇಗೆ ಅಂತಂದ್ರೆ ಅಧಿಕ ದರದ ಉಳಿತಾಯಗಳ ಮತ್ತು ಹೂಡಿಕೆಯನ್ನು ಮಾಡುವುದರ ಮೂಲಕ ಈ ಕೃಷಿ ಚಟುವಟಿಕೆ, ಕೈಗಾರಿಕೆ, ಸಾರಿಗೆ ಮತ್ತು ಸಂಪರ್ಕ ಈ ಮೊದಲಾದ ಕ್ಷೇತ್ರಗಳಲ್ಲಿ ಉತ್ಪನ್ನವನ್ನು ಹೆಚ್ಚಿಸಬಹುದು. ನೋಡಿ, ಈ ಬಂಡವಾಳ ಸಂಚಯನವನ್ನು ಅಥವಾ ಅಧಿಕ ದರದಲ್ಲಿ ಉಳಿತಾಯವನ್ನು ಮಾಡುವುದರ ಮೂಲಕ ಮತ್ತು ಹೂಡಿಕೆಯನ್ನು ಮಾಡುವುದರ ಮೂಲಕ ನಾವು ಈ ಕ್ಷೇತ್ರದಲ್ಲಿ ಉತ್ಪನ್ನವನ್ನು ಹೆಚ್ಚಿಸಬಹುದು. ಉತ್ಪನ್ನವನ್ನು ಹೆಚ್ಚಿಸುವ ಜೊತೆಗೆ ಆರ್ಥಿಕತೆ ಏನಾಗ್ತದೆ, ಚಟುವಟಿಕೆಗಳು ವಿಸ್ತರಣೆ ಆಗಲು ಸಹಾಯವನ್ನು ಮಾಡಿಕೊಡ್ತಾವೆ. ಅದರ ಜೊತೆಗೆ ನಮಗೆ ಇನ್ನೂ ಒಂದು ಏನು ಬೆನಿಫಿಟ್ ಅಂತಂದ್ರೆ ಇದರ ಒಂದು ಪರಿಣಾಮವಾಗಿ ರಾಷ್ಟ್ರೀಯ ಆದಾಯ ಹೆಚ್ಚಳ ಬಹಳ ಸುಲಭವಾಗಿ ಆಗ್ತದೆ. ನೋಡಿ, ಹೀಗಾಗಿ ಮೊದಲನೇ ಪ್ರಾಮುಖ್ಯತೆ ಏನು, ಈ ಬಂಡವಾಳ ಸಂಚಯನವು ನಮಗೆ ಆರ್ಥಿಕ ಚಟುವಟಿಕೆಗಳ ವಿಸ್ತರಣೆಗೆ ಸಹಾಯವನ್ನು ಮಾಡಿ ಕೊಡುತ್ತದೆ. ಸೆಕೆಂಡ್ ಒನ್, ಮೂಲ ಸೌಕರ್ಯಗಳ ನಿರ್ಮಾಣ. ಇದು ಎರಡನೆಯ ಪ್ರಾಮುಖ್ಯತೆ. ಬಂಡವಾಳ ಸಂಚಯನವು ಮೂಲಭೂತ ಸೌಕರ್ಯಗಳ ನಿರ್ಮಾಣದಲ್ಲಿ ನಿರ್ಣಾಯಕವಾದ ಪಾತ್ರವನ್ನು ವಹಿಸುವಂಥ ಕೆಲಸವನ್ನು ಮಾಡ್ತಾವೆ. ಯಾಕಂತಂದ್ರೆ ಇದರಿಂದಾಗಿ ಆರ್ಥಿಕ ಪ್ರಕ್ರಿಯೆಗೆ ಪೂರಕವಾದ ವಾತಾವರಣ ಸೃಷ್ಟಿ ಆಗುತ್ತದೆ.
ಅಷ್ಟೇ ಅಲ್ಲದೆ ಈ ಮೂಲಭೂತ ಸೌಕರ್ಯಗಳಿಂದ ಅಭಿವೃದ್ಧಿಯ ಪ್ರಕ್ರಿಯೆ ಪ್ರಬಲಗೊಂಡು ಸುಲಭವಾಗಿ ಸಾಗಲು ಸಹಾಯವನ್ನು ಮಾಡಿಕೊಡ್ತದೆ. ಯಾವುದು? ಈ ಬಂಡವಾಳದ ಸಂಚಯನ. ಏನು ಈ ಬಂಡವಾಳ ಸಂಚಯನವು ಮೂಲಭೂತ ಸೌಕರ್ಯವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾವೆ. ಈ ಮೂಲಭೂತ ಸೌಕರ್ಯಗಳು ನಿರ್ಮಾಣ ಆದವು ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ವೇಗ ಏನಾಗ್ತದೆ, ಬಹಳ ಹೆಚ್ಚಳವಾಗಿ ಕಂಡು ಬರುತ್ತದೆ ಎಂಬುದು ಎರಡನೆಯ ಪ್ರಾಮುಖ್ಯತೆ ಆಗಿದೆ. ಥರ್ಡ್ ಒನ್, ಬಡತನದ ವಿಷವೃತ್ತದ ನಿರ್ಮೂಲನೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಹೇಗೆ ಅಂತಂದ್ರೆ ಹಿಂದುಳಿದ ದೇಶಗಳಲ್ಲಿ ಗಂಭೀರ ಸಮಸ್ಯೆಯಾಗಿರುವ ಈ ಬಡತನ ವಿಷಲವೃತ್ತವನ್ನು ಭೇದಿಸಲು ಅಥವಾ ನಿವಾರಣೆ ಮಾಡಲು ಈ ಬಂಡವಾಳ ಸಂಚಯನವು ಅತ್ಯಗತ್ಯವಾಗಿದೆ. ಹೀಗೆ ಇದರ ಕಾರಣ ಮತ್ತು ಪರಿಣಾಮ ಕಡಿಮೆ ಬಂಡವಾಳ ಸಂಚಯನವೇ ಆಗಿದೆ. ನೋಡಿ, ಇಂಡಿಯಾದೊಳಗೆ ಅಥವಾ ಈ ಹಿಂದುಳಿದ ದೇಶಗಳಿಗೆ ಏನು ಬರ್ತಾವಲ್ಲ, ಆ ದೇಶದಲ್ಲಿ ಕಂಡುಬರುವಂಥ ಈ ಬಡತನ ವಿಷಲವೃತ್ತದ ಒಂದು ಕಾರಣ ಮತ್ತು ಪರಿಣಾಮ ಯಾಕೆ ಸಂಭವಿಸ್ತಾವ ಅಂತಂದ್ರೆ ಆ ದೇಶದಲ್ಲಿ ಬಂಡವಾಳ ಸಂಚಯನವು ತುಂಬ ಕಡಿಮೆಯಾಗಿರುವುದರಿಂದ ಆ ದೇಶದಲ್ಲಿ ಈ ಬಡತನ ವಿಷಮವೃತ್ತ ಸಂಭವಿಸ್ತದೆ. ಹೀಗಾಗಿ ಆ ಕಡಿಮೆ ಇರುವಂಥ ಬಂಡವಾಳ ಸಂಚಯನವನ್ನು ನಾವೇನು ಮಾಡಬೇಕಂತಂದ್ರೆ ಆ ಸಂಚಯನದ ಪ್ರಮಾಣವನ್ನು ಹೆಚ್ಚಳವನ್ನು ಮಾಡುವುದರ ಮೂಲಕ ನಾವು ಸುಲಭವಾಗಿ ಏನು ಮಾಡ್ಬೋದು, ಆ ದೇಶದಲ್ಲಿ ಕಂಡುಬರುವಂಥ ವಿಷ ವೃತ್ತವನ್ನು ಅಥವಾ ವಿಶಾಲ ವೃತ್ತವನ್ನು ನಿವಾರಣೆ ಮಾಡಲು ನಮಗೆ ಸಹಾಯ ಆಗ್ತದೆ ಎಂಬುದು ಮೂರನೆಯ ಒಂದು ಪ್ರಾಮುಖ್ಯತೆ ಆಗಿದೆ. ನಾಲ್ಕು, ಉದ್ಯೋಗಾವಕಾಶಗಳನ್ನು ಹೆಚ್ಚಳವನ್ನು ಮಾಡಬಹುದು. ಹೇಗೆ ಅಂತಂದ್ರೆ ಆರ್ಥಿಕತೆಯಲ್ಲಿರುವಂಥ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವಲ್ಲಿ ಅಥವಾ ನಿರ್ಮಾಣ ಮಾಡುವಲ್ಲಿ ಈ ಬಂಡವಾಳ ಸಂಚಯನವು ನಿರ್ಣಾಯಕವಾದ ಪಾತ್ರವನ್ನು ವಹಿಸುತ್ತದೆ. ಆರ್ಥಿಕತೆ ಒಳಗೆ ಉದ್ಯೋಗಾವಕಾಶಗಳ ಪ್ರಮಾಣ ಏನು ಹೆಚ್ಚಿಗೆ ಮಾಡಬೇಕಲ್ಲ, ಆ ಹೆಚ್ಚಳ ಮಾಡುವಲ್ಲಿ ಈ ಬಂಡವಾಳ ಸಂಚಯನ ನಿರ್ಣಾಯಕವಾದಂಥ ಪಾತ್ರವನ್ನು ವಹಿಸ್ತದೆ. ಹೇಗೆ ಅಂತಂದ್ರೆ ಆರ್ಥಿಕ ಚಟುವಟಿಕೆಗಳ, ಇದು ಆರ್ಥಿಕ ಅಂತ ಆಗಬೇಕಿತ್ತು, ಆರ್ಥಿಕ ಚಟುವಟಿಕೆಗಳ ಹಾಗೂ ಮಾರುಕಟ್ಟೆಗಳ ವಿಸ್ತರಣೆಯಿಂದಾಗಿ ಉದ್ಯೋಗ ಅವಕಾಶಗಳು ಹೆಚ್ಚಾಗುತ್ತವೆ. ನೋಡಿ, ನಾವು ಮೊದಲೇಕೆ ಏನು ಮಾಡ್ತೀವಿ, ಬಂಡವಾಳ ಸಂಚಯನವನ್ನು ಬಳಸಿಕೊಂಡು ಆರ್ಥಿಕ ಚಟುವಟಿಕೆಗಳನ್ನು ಮತ್ತು ಮಾರುಕಟ್ಟೆಯನ್ನು ವಿಸ್ತರಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಈ ಆರ್ಥಿಕ ಚಟುವಟಿಕೆಗಳು ಮತ್ತು ಮಾರುಕಟ್ಟೆ ವಿಸ್ತರಣೆ ಆದವು ಅಂತಂದ್ರೆ ಆಟೋಮೆಟಿಕ್ಕಾಗಿ ಏನು ಹೆಚ್ಚಳವಾಗ್ತವು, ಉದ್ಯೋಗ ಅವಕಾಶಗಳು ಹೆಚ್ಚಳ ಆಗ್ತವೆ. ಅದರ ಜೊತೆಗೆ ಸಂಪನ್ಮೂಲಗಳ ಬಳಕೆಯು ಕೂಡ ಹೆಚ್ಚಳವಾಗ್ತದೆ. ಉದ್ಯೋಗಾವಕಾಶ ಹೆಚ್ಚಿಗೆ ಆದವು ಅಂತಂದ್ರೆ ಆ ಸಂಪನ್ಮೂಲಗಳ ಬಳಕೆ ಪ್ರಮಾಣ ಐತಲ್ಲ, ಆ ಬಳಕೆ ಪ್ರಮಾಣ ಕೂಡ ಹೆಚ್ಚಳವಾಗಿ ಕಂಡು ಬರ್ತವೆ. ಇದು ಆಗುವಂಥ ನಾಲ್ಕನೆಯ ಒಂದು ಪ್ರಾಮುಖ್ಯತೆ.
ಫಿಫ್ತ್ ಒನ್, ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸುವುದು. ಇದು ಮೂರನೆಯ ಪ್ರಾಮುಖ್ಯತೆ ಆಗಿದೆ. ಯಾಕಂತಂದ್ರೆ ಆರ್ಥಿಕತೆಯಲ್ಲಿ ನಾವು ಸ್ವಾವಲಂಬನೆಯನ್ನು ಸಾಧಿಸಬೇಕಂತಂದ್ರೆ ಈ ಬಂಡವಾಳ ಸಂಚಯನವು ಅತ್ಯವಶ್ಯಕವಾಗಿ ಬೇಕಾಗುತ್ತದೆ. ಯಾಕಂತಂದ್ರೆ ಈ ಬಂಡವಾಳ ಸಂಚಯನದಿಂದ ಅಭಿವೃದ್ಧಿಗೆ ಬೇಕಾದಂತಹ ಬಂಡವಾಳವನ್ನು ಸ್ವದೇಶದಲ್ಲಿಯೇ ಸೃಷ್ಟಿ ಮಾಡುವುದರಿಂದ ವಿದೇಶಗಳ ಮೇಲಿನ ಅವಲಂಬನೆ ತಪ್ಪುತ್ತದೆ. ನೋಡಿ, ಈ ಬಂಡವಾಳ ಸಂಚಯನ ಆರ್ಥಿಕ ಅಭಿವೃದ್ಧಿಗೆ ಬೇಕಾದಂತಹ ಬಂಡವಾಳವನ್ನು ಸ್ವದೇಶದಲ್ಲಿಯೇ ಸೃಷ್ಟಿ ಮಾಡುವುದರಿಂದ ಮಾಡುವುದರಿಂದ ನಮ್ಮದ ಒಂದು ವಿದೇಶಗಳ ಮೇಲಿನ ಅವಲಂಬನೆ ಏನಿರುತ್ತಲ್ಲ, ಆ ಅವಲಂಬನೆ ಸಂಪೂರ್ಣವಾಗಿ ತಪ್ಪು ತಪ್ಪುವಂಥ ಸಂಭವ ಹೆಚ್ಚಳವಾಗಿ ಕಂಡುಬರ್ತದೆ. ಅಥವಾ ಸಂಪೂರ್ಣವಾಗಿ ನಾವು ವಿದೇಶಗಳ ಮೇಲೆ ಅವಲಂಬನೆಯನ್ನು ಹೊಂದಂಗಿಲ್ಲ. ಅಷ್ಟೇ ಅಲ್ಲದೆ ನಾವು ವಿದೇಶಗಳ ಮೇಲೆ ಅವಲಂಬನೆ ಕಡಿಮೆ ಆದವು ಅಂತಂದ್ರೆ ಪಾವತಿ ಸಿಲುಕಿನ ಸಮಸ್ಯೆಯನ್ನು ಕೂಡ ನಾವೇನು ಮಾಡ್ಬೋದು, ಬಗೆಹರಿಸಲು ಸಾಧ್ಯ ಆಗ್ತದೆ. ನಾವು ವಿದೇಶಗಳ ಮೇಲೆ ಅತಿ ಹೆಚ್ಚು ಅವಲಂಬನೆ ಇದ್ವು ಅಂತಂದ್ರೆ ಪಾವತಿ ಸಿಲುಕಿನಲ್ಲಿ ಅಸಮತೋಲನ ಉಂಟಾಗ್ತದೆ. ಈಗ ನಾವು ಈ ಬಂಡವಾಳ ಸಂಚಯನದ ಅಭಿವೃದ್ಧಿಯಿಂದಾಗಿ ವಿದೇಶಗಳ ಮೇಲೆ ಅವಲಂಬನೆ ಕಡಿಮೆ ಆದವು ಅಂತಂದ್ರೆ ಸ್ವತಃ ನಾವೇ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಸಾಧಿಸಬಹುದು. ಅದರ ಜೊತೆಗೆ ಈ ಸಂದಾಯ ಬಾಕಿಯಲ್ಲಿ ಕಂಡುಬರುವಂಥ ಸಮಸ್ಯೆಯನ್ನು ಬಗೆಹರಿಸಲು ನಮಗೆ ಸಹಾಯವನ್ನು ಮಾಡಿ ಕೊಡ್ತದೆ. ಯಾವುದು? ಬಂಡವಾಳದ ಸಂಚಯನ. ಇದು ಐದನೆಯ ಪ್ರಾಮುಖ್ಯತೆ ಆಗಿದೆ. ಸಿಕ್ಸ್ತ್ ಒನ್, ಜೀವನ ಮಟ್ಟ ಸುಧಾರಣೆ ಅಂತೇಳಿ ಇದು ಆಗುವಂಥ ಆರನೆಯ ಪ್ರಾಮುಖ್ಯತೆ. ಬಂಡವಾಳ ಸಂಚಯನವು ರಾಷ್ಟ್ರವೊಂದರ ಉತ್ಪಾದನಾ ವಿಧಾನ ಮತ್ತು ಸ್ಥಿತಿಗತಿಗಳನ್ನು ಸುಧಾರಿಸುತ್ತದೆ. ಆ ಬಂಡವಾಳ ಸಂಚಯನ ದೇಶದಲ್ಲಿ ಕಂಡುಬರುವಂಥ ಒಂದು ಉತ್ಪಾದನಾ ವಿಧಾನವನ್ನು ಮತ್ತು ಅದರ ಸ್ಥಿತಿಗತಿಗಳನ್ನು ಸುಧಾರಿಸುವಂಥ ಕೆಲಸವನ್ನು ಮಾಡ್ತದೆ. ಈಗ ಅವೆರಡೂ ಸುಧಾರಣೆ ಆದವು ಅಂತಂದ್ರೆ ನಮಗೇನಾಗ್ತದೆ, ಉತ್ಪಾದನೆ ಪ್ರಮಾಣ ಹೆಚ್ಚಳವಾಗ್ತದೆ. ಉತ್ಪಾದನೆ ಪ್ರಮಾಣ ಹೆಚ್ಚಳವಾಗುವ ಜೊತೆಗೆ ದೇಶದ ರಾಷ್ಟ್ರೀಯ ಆದಾಯ ಏನಕತಿ ಅದು ಕೂಡ ಹೆಚ್ಚಳ ಆಗ್ತದೆ. ರಾಷ್ಟ್ರೀಯ ಆದಾಯ ಹೆಚ್ಚಳ ಆದಮೇಲೆ ದೇಶದ ಜನರ ತಲಾ ಆದಾಯ ಕೂಡ ಹೆಚ್ಚಳವಾಗುತ್ತವೆ. ಹೀಗೆ ಒಂದಾದ ನಂತರ ಒಂದರಂತೆ ಬದಲಾವಣೆ ಆಗುತ್ತಾ ಹೋದಂತೆ ಈ ಪ್ರಕ್ರಿಯೆಯಿಂದಾಗಿ ಜನಸಮುದಾಯದ ಒಟ್ಟಾರೆ ಕ್ಷೇಮಾಭ್ಯುದಯ ಅಥವಾ ಯೋಗಕ್ಷೇಮ ಅಥವಾ ಅವರ ಜೀವನ ಮಟ್ಟ ಏನಾಗ್ತದೆ, ಸುಧಾರಣೆಗೆ ಈ ಬಂಡವಾಳ ಸಂಚಯನವು ನಮಗೆ ಕಾರಣ ಆಗ್ತದೆ. ಹೀಗಾಗಿ ಜೀವನ ಮಟ್ಟವನ್ನು ಸುಧಾರಣೆ ಮಾಡುವಲ್ಲಿ ಈ ಬಂಡವಾಳ ಸಂಚಯನವು ನಮಗೆ ಪ್ರಾಮುಖ್ಯತೆಯನ್ನು ವಹಿಸಿ ಕೊಡ್ತದೆ.
ಸೆವೆಂತ್ ಒನ್, ತಂತ್ರಜ್ಞಾನ ಸುಧಾರಣೆ. ಇದು ಆಗುವಂಥ ಏಳನೆಯ ಪ್ರಾಮುಖ್ಯತೆ. ತಂತ್ರಜ್ಞಾನ ಸುಧಾರಣೆ ಅಂತಂದ್ರೆ ನಮ್ಮಲ್ಲಿರುವಂಥ ಹಳೆಯ ತಂತ್ರಜ್ಞಾನವನ್ನು ಕೈಬಿಟ್ಟು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಥವಾ ಸಂಶೋಧನೆಗಳನ್ನು ಅಥವಾ ನೂತನ ಒಂದು ಟೆಕ್ನಾಲಜಿಯನ್ನು ನಾವು ಬಳಕೆ ಮಾಡ್ಕೋಬೇಕಂತಂದ್ರೆ ನಮಗೆ ಯಾವುದು ಅತ್ಯವಶ್ಯಕವಾಗಿ ಆಗ್ತದೆ? ಈ ಬಂಡವಾಳ ಸಂಚಯನವು ನಮ್ಮಲ್ಲಿರುವಂಥ ತಂತ್ರಜ್ಞಾನವನ್ನು ಸುಧಾರಣೆ ಮಾಡುವಲ್ಲಿ ನಮಗೆ ಸಹಾಯವನ್ನು ಮಾಡಿ ಕೊಡ್ತದೆ. ಇದು ಆಗುವಂಥ ಏಳನೆಯ ಪ್ರಾಮುಖ್ಯತೆ ಆಗಿದೆ. ಎಂಟು, ವ್ಯಾಪಾರದ ಕೊರತೆಯನ್ನು ನಿವಾರಣೆ ಮಾಡಲು ಈ ಬಂಡವಾಳ ಸಂಚಯ ನಮಗೆ ಸಹಾಯವನ್ನು ಮಾಡಿ ಕೊಡ್ತದೆ. ಅಂದ್ರೆ ರಫ್ತಿನ ಪ್ರಮಾಣ ಕಡಿಮೆ ಇರ್ತದೆ, ಆಮದುಗಳ ಪ್ರಮಾಣ ಹೆಚ್ಚಳವಾಗಿರ್ತದೆ. ಇದಕ್ಕೆ ನಾವು ವ್ಯಾಪಾರದ ಕೊರತೆ ಅಂತ ಕರಿತೀವಿ. ಈಗ ಈ ಆಮದುವನ್ನು ಕಡಿಮೆ ಮಾಡ್ಕೋಬೇಕು, ರಫ್ತಿನ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕಂತಂದ್ರೆ ಸ್ವದೇಶದಲ್ಲಿ ನಾವೇನು ಮಾಡಬೇಕು? ಹೆಚ್ಚಿನ ಪ್ರಮಾಣದಲ್ಲಿ ಬಂಡವಾಳ ಸಂಚಯನವನ್ನು ಮಾಡುವುದರ ಮೂಲಕ ಸ್ವದೇಶಿ ಉತ್ಪಾದನೆಯನ್ನು ವಿಸ್ತರಣೆ ಮಾಡಿ ವಿದೇಶಗಳ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡಬೇಕಾಗ್ತದೆ. ಹೀಗೆ ಕಡಿಮೆ ಮಾಡುವುದರಿಂದ ನಮ್ಮಲ್ಲಿರುವಂಥ ವ್ಯಾಪಾರದ ಕೊರತೆ ಏನೈತಲ್ಲ, ಅದನ್ನು ಸಂಪೂರ್ಣವಾಗಿ ನಾವು ಏನು ಮಾಡ್ಬೋದು? ನಿವಾರಣೆಯನ್ನು ಮಾಡ್ಬೋದು. ಇದು ಇರುವಂಥ ಎಂಟನೆಯ ಪ್ರಮುಖವಾದಂಥ ಪ್ರಾಮುಖ್ಯತೆ. ಒಂಬತ್ತು, ಮಾರುಕಟ್ಟೆ ವಿಸ್ತರಣೆಯನ್ನು ಮಾಡಲು ಈ ಬಂಡವಾಳ ಸಂಚಯನ ನಮಗೆ ಸಹಾಯವನ್ನು ಮಾಡಿ ಕೊಡ್ತದೆ. ಹತ್ತು, ಹಣದುಬ್ಬರವನ್ನು ನಿಯಂತ್ರಣ ಮಾಡುವಲ್ಲಿ ಕೂಡ ಈ ಬಂಡವಾಳ ಸಂಚಯನ ನಮಗೆ ಪ್ರಾಮುಖ್ಯತೆ ಒದಗಿಸಿಕೊಡ್ತದೆ. ಹೇಗೆ ಅಂತಂದ್ರೆ, ಆರ್ಥಿಕತೆಯಲ್ಲಿ ಹಣದ ಪ್ರಮಾಣ ಹೆಚ್ಚಳವಾಗಿದ್ದಾಗ ವಸ್ತುವಿನ ಬೆಲೆ ಏನಾಗ್ತವೆ? ಹೆಚ್ಚಳ ಆಗ್ತವೆ. ಈಗ ಆರ್ಥಿಕ ಆರ್ಥಿಕತೆಯಲ್ಲಿ ಈ ಮನಿ ಸಪ್ಲೈ ಪ್ರಮಾಣವನ್ನು ಕಡಿಮೆ ಮಾಡಬೇಕಂತಂದ್ರೆ ನಾವು ಕಡಿಮೆ ಪ್ರಮಾಣದಲ್ಲಿ ಬಂಡವಾಳವನ್ನು ಸಂಚಯನ ಒಳಪಡಿಸುವುದರಿಂದ ಆಟೋಮೆಟಿಕ್ ನಾವು ಆಟೋಮೆಟಿಕ್ಕಾಗಿ ನಾವೇನು ಮಾಡ್ಬೋದು? ಈ ಹಣದುಬ್ಬರವನ್ನು ಹತೋಟಿಗೆ ತರಲು ಸಾಧ್ಯ ಆಗ್ತದೆ. ಹನ್ನೊಂದು, ವೈಜ್ಞಾನಿಕ ಮುನ್ನಡೆ ಮತ್ತು ಸಂಶೋಧನೆಗಳನ್ನು ಕೈಗೊಳ್ಳಲು ಈ ಬಂಡವಾಳ ಸಂಚಯನವು ಅತ್ಯವಶ್ಯಕವಾಗಿ ಬೇಕಾಗ್ತದೆ. ಹನ್ನೆರಡು, ಕಾರ್ಮಿಕರಿಗೆ ಏನಾದರೂ ವಿಶೇಷ ಸೌಲಭ್ಯಗಳನ್ನು ಅಥವಾ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತಂದ್ರೆ ಯಾವುದು ಅತ್ಯವಶ್ಯಕವಾಗಿ ಬೇಕಾಗ್ತದೆ? ಈ ಬಂಡವಾಳ ಸಂಚಯನವು ನಮಗೆ ಅತ್ಯವಶ್ಯಕವಾಗಿ ಬೇಕಾಗುತ್ತದೆ. ಓಕೆನಾ? ಇಷ್ಟು ಬಂಡವಾಳ ಸಂಚಯನದಿಂದ ಆಗುವಂಥ ಪ್ರಮುಖ ಹನ್ನೆರಡು ಪ್ರಾಮುಖ್ಯತೆಗಳು ಆಗಿವೆ. ಮುಂದಿನ ತರಗತಿಯಲ್ಲಿ ಈ ಬಂಡವಾಳ ಸಂಚಯನವನ್ನು ನಿರ್ಧರಿಸುವಂಥ ಅಂಶಗಳು ಮತ್ತು ಅದರ ಕಡಿಮೆ ಸಂಚಯನಕ್ಕೆ ಕಾರಣವಾಗುವಂಥ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.